Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಆಲ್ಮೋಸ್ಟ್ ಎಲ್ಲ ಕಮೆಂಟು ನೋಡಿದ್ದೀವಿ. ನಾಲ್ಕು ಸಾವಿರ ಯೂಟ್ಯೂಬ್ ಕಮೆಂಟ್ಸ್ ಬಂದಿದೆ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ಒಂದು ಸಾವಿರ ಸಾವಿರದ ಐನೂರು ಕಮೆಂಟ್ಸ್ ಮೆಸೇಜಸ್ ನೀವು ಕಳಿಸಿದ್ದೀರಾ. ಆದಷ್ಟು ನೋಡಿದ್ದೀನಿ ನಾನು, ನಮ್ಮಪ್ಪ, ನಮ್ಮಮ್ಮ, ಸುಹಾಸ್ ಎಲ್ಲ. ಆ್ಯಂಡ್ ತುಂಬ ಜನ ಕಾಲ್ ಮಾಡೋಕ್ಕೆಲ್ಲ ಟ್ರೈ ಮಾಡಿದ್ದೀರಾ. ಸುಹಾಸ್ದು ಈವೆಂಟ್ಸ್ ನಂಬರ್ಗೆಲ್ಲ ಕಾಲ್ ಮಾಡಿದ್ದೀರಾ. ಅವನು ಈವೆಂಟ್ಸ್ ಮಾಡ್ತಾಯಿರ್ತಾನೆ, ಅವನ ಟೀಮ್ ಅವ್ರು ಯಾರು ಪಿಕ್ ಮಾಡಿರ್ತಾರೆ. ಆ್ಯಂಡ್ ನಾವೆಲ್ಲರಿಗೂ ಆನ್ಸರ್ ಮಾಡೋಕ್ಕೆ ಆಗಿರಲ್ಲ, ನಿಮಗೂ ಅರ್ಥ ಆಗಿರುತ್ತೆ ಅನ್ಕೋತೀನಿ, ಯಾಕಂದರೆ ಇವಾಗಿರೋ ಪರಿಸ್ಥಿತಿಲಿ. ಸೊ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ಹೆಲ್ಪ್ ಕಳಿಸಿದ್ದೀರಾ, ಹಾಸ್ಪಿಟ್ಲ್ ಆಗಿರ್ಬೋದು, ದೇವಸ್ಥಾನದ್ದಾಗಿರ್ಬೋದು, ಆ್ಯಂಡ್ ಒಂದಷ್ಟು ರೆಮಿಡೀಸ್ ಆ ಥರ ಎಲ್ಲ ತುಂಬ ಕಳಿಸಿದ್ದೀರಾ. ನಾವು ಒಂದಷ್ಟು ನೋಟ್ ಡೌನ್ ಮಾಡ್ಕೊಂಡಿದ್ದೀವಿ ಆ್ಯಂಡ್ ಹೆಲ್ಪ್ಫುಲ್ ಆಗಿದೆ ನಿಮ್ಮೆಲ್ಲರಿಗೂ. Thank you so much ಇಷ್ಟೊಂದು ಪ್ರೀತಿ. ಆಮೇಲೆ ಸ್ಟ್ರಾಂಗ್ ಆಗಿರಿ, ನೀವು ಅಳಬೇಡಿ ಅಂತ ಹೇಳ್ತಾ ಇದ್ದೀರಾ. ನಾನು ಆದಷ್ಟು ನನ್ನ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ನಿಮ್ಗೆ ಗೊತ್ತಿರ್ಬೋದು, ನಾನು ಸಖತ್ ಅಟ್ಯಾಚ್ಡ್ ನಮ್ಮ ಫ್ಯಾಮ್ಲಿಗೆ. ಅದರಲ್ಲೂ ನಮ್ಮಪ್ಪ ನಮ್ಮಮ್ಮ ಆ ಥರ ಎಲ್ಲ ಅಂದರೆ ನನಗೆ ತುಂಬಾ ಅಟ್ಯಾಚ್ಡ್ ನಾನು. ಸೊ ಅದರಿಂದ ನಮಗೆ ಒಂಥರ ಇವಾಗಲೂ ಆ ವಿಷಯ ಯಾರೇ ಆಗಲಿ, ನನ್ನ ಫ್ರೆಂಡ್ಸೇ ಆಗಲಿ, ಏನೇ ಒಂದು ಸೆಕೆಂಡ್ಗೆ ಆ ವಿಷಯ ಬಂದಿದ ತಕ್ಷಣ ನನಗೆ ತಡ್ಕೊಳಕ್ಕಾಗೋದಿಲ್ಲ. ಸ್ವಲ್ಪ ಟೈಮ್ ಹೋಗಬೇಕು. ಆ್ಯಂಡ್ ನೀವು ನೀವು ಸ್ಟ್ರಾಂಗ್ ಆಗಿದ್ದರೆ ನೀವು ಅಮ್ಮನೂ ಸ್ಟ್ರಾಂಗ್ ಆಗಿರ್ತಾರೆ. ಆ್ಯಂಡ್ will power ತುಂಬ ಮುಖ್ಯ ಅಂತ ಎಲ್ಲ ನಾನು ಒಂದು ಸ್ವಲ್ಪ ಅವ್ರಿಗೂ ಮೈಂಡ್ ಡೈವರ್ಟ್ ಮಾಡೋಕ್ಕೆ, ಆಮೇಲೆ ನಾವೂ ಅದರಿಂದ ಆಚೆ ಬರೋ ಥರ ಒಂದು ಸ್ವಲ್ಪ ಮರೆಯೋಕ್ಕಾಗ ಆ ಥರ ಆದರೂ ಟ್ರೈ ಮಾಡೋಣ. ಆ್ಯಂಡ್ ಬರೀ ಅದನ್ನೇ ಯೋಚನೆ ಮಾಡಿಕೊಂಡು ಅಳ್ಕೊಂಡು ಕುತ್ಕೊಳ್ಳೋದಕ್ಕಿಂತ ಅದಕ್ಕೆ ಏನಾಗುತ್ತೆ ಅದನ್ನು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಮಗೆ ಮನೇಲಿ ಕೂತಿದ್ರೆ ಅವ್ರಿಗೆ ಅದೇ ಏನಾದ್ರು ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ, ಇಲ್ಲ ಆಚೆ ಕರ್ಕೊಂಡು ಹೋಗೋದು, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು ಇದೆಲ್ಲ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅವ್ರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗಿಬಿಡುತ್ತೆ ಇನ್ನೊಂದು ಎರಡು ಮೂರು ದಿವಸದಲ್ಲಿ, ರೇಡಿಯೇಷನ್ ಎಲ್ಲ. ಅದಾದಮೇಲೆ ಹೇಗೆ ಏನು ಅಂತ ನಮಗೆ ಗೊತ್ತಿಲ್ಲ. ಸೊ ಹಾಗಾಗಿ ಅಷ್ಟರೊಳಗೆ ಯಾವ್ದಾದ್ರು ಒಂದು ಟೆಂಪಲ್ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇದು ವ್ಲಾಗ್ ಮಾಡೋಕ್ಕೆ ನಿಜವಾಗ್ಲೂ ಕಷ್ಟ ಆಗ್ತಾಯಿದೆ, ಬಟ್ ಸ್ಟ್ರಾಂಗಾಗಿರಬೇಕು ಅನ್ನೋ ಒಂದು ರೀಸನ್ಗೆ. ಆಮೇಲೆ ನೀವು ತುಂಬ ಜನ ತುಂಬ ಪ್ರೀತಿ ತೋರಿಸ್ತೀರಾ. ಆ್ಯಂಡ್ ನಮಗೂ ಸ್ಟಾಪ್ ಮಾಡೋದು ಇಷ್ಟ ಇಲ್ಲ. ಅವ್ರಿಗೂ ನೀನು ಮುಂಚೆಯಿಂದ ಹೆಂಗೆ ಮಾ ಅವರು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಾನೊಂಥರ ಡಲ್ಲಾಗಿ ಮನೆಯಲ್ಲಿ ಕೂತ್ಕೊಂಡು ಅಳ್ತಾಯಿದ್ರೆ ಅವ್ರಿಗೂ ಒಂಥರ ಅನಿಸ್ತಾ ಇರುತ್ತೆ. ಸೊ ಮುಂಚೆ ಹೇಗಿದ್ವಿ ಅದೇ ಥರ ಚೆನ್ನಾಗಿರೋಣ ಅಂತ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ನಮ್ಮನಿಗೆ ಬಾ ಮನೆಗೆ ಅಂತ ಕರೆದಿದ್ದೀನಿ. ಅಲ್ಲೇ ಕೂತಿದ್ರೆ ಒಂಚೂರು ಆತ ಇಲ್ಲಿ ಬಂದು ಹೋಗಿ ವೀರು ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಒಂಚೂರು ಚೆನ್ನಾಗಿರುತ್ತೆ ಅನ್ನೋ ಒಂದು ರೀಸನ್ಗೆ ಸೊ ಬರ್ತಾರೆ. ಆ್ಯಂಡ್ ಅವಕಾಡೋ ತಂದಿದ್ದೆ, ಅದರಿಂದ ಜ್ಯೂಸ್ ಮಾಡಿಕೊಡೋಣ ಅಂತ. ಆ್ಯಂಡ್ ನೀವು ತುಂಬ ಜನ Ramphala ಅಂತ ಹೇಳಿದ್ರಿ, ನಾವು ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ಲ. ನಿಮ್ಗೆ ಯಾರಿಗಾರು ಎಲ್ಲಿ ಸಿಗುತ್ತೆ ಇಲ್ಲ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಕಳಿಸಿ, ಇಲ್ಲಾಂದರೆ ನಿಮಗೆ ನಿಮ್ಮ ಮನೆ ಹತ್ರ ಎಲ್ಲರೂ ಗಿಡ ಇದ್ದರೆ, ಇಲ್ಲ ನಿಮ್ಮ ಊರಲ್ಲಿ ಎಲ್ಲರೂ ಇದ್ದರೆ ನಂಗೆ ಕಳ್ಸ್ಕೊಡೋಕ್ಕಾಗತ್ತೆ ಅಂದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಇಲ್ಲಾಂದರೆ ಮೇಲ್ ಮಾಡಿ, ನಾನು ಅಡ್ರೆಸ್ ಶೇರ್ ಮಾಡ್ತೀನಿ. ಹೆಲ್ಪ್ ಆಗುತ್ತೆ. ನಾವು ತುಂಬ ಕಡೆ ಹುಡುಕ್ತಾ ಇದ್ದೀವಿ ಆನ್ಲೈನಲ್ಲಿ. ಆ್ಯಂಡ್ ನಮ್ಮ ಮನೆ ಆಲ್ಮೋಸ್ಟ್ ನಮ್ಮ ಏರಿಯಾ ಎಲ್ಲ ಕಡೆ ಅಂಗಡೀಲಿ ಕೇಳ್ಕೊಬಂದಿದ್ದೀವಿ. ಒಬ್ಬೊಂದಷ್ಟು ಜನ ಅಂತಾರೆ ಸೀಸನ್ ಇಲ್ಲ ಅಂತ, ಒಂದಷ್ಟು ಜನ ಸಿಗುತ್ತೆ ಅಂತಾರೆ, ಬಟ್ ಎಲ್ಲಿ ಸಿಗುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸದ್ಯಕ್ಕೆ ಬಟರ್ ಫ್ರೂಟ್ದು ಜ್ಯೂಸು ಮಾಡಿ ನಾವು ಅಮ್ಮಂಗೆ ಕೊಡೋಣ ಅಂತ. ಆ್ಯಂಡ್ ಬರ್ತಾರೆ, ವ್ಲಾಗ್ ಶೇರ್ ಮಾಡ್ಕೊತೀನಿ. ಬನ್ನಿ ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ.
ಇದು ಯಾರು ಕೊಡ್ಸಿದ್ರು ಹೊಸ ಸಣ್ಣ ಇದು? ಇದು ಯಾರು ಕೊಡ್ಸಿದ್ದು?
ಎ ಬಿ ಸಿ ಡಿ ಎಲ್ಲ ಐತೆ.
ಆಯ್ತು.
ಮಾಸ್ಕ್ ಬಿಚ್ಚಮ್ಮ, ಮಾಸ್ಕ್ ಬಿಚ್ಚು.
ಹ್ಞೂ, ಎಲ್ಲ ಆಂಟಿ ಕಡೆಯಿಂದ ಬಂದಲ್ಲ.
ನೀನು ಒಂದು ಸ್ವೆಟ್ರ್ ಹಾಕೊಂಬರೋದು ಕಲಿಯಮ್ಮ.
ಹಾಂ, ಯಾವ ಸ್ವಾತಿ, ನಂಗೆ ಚಳಿ ಆಗಲ್ಲ, ನನಗೆ ಧಗೆನೇ ಆಗುತ್ತೆ ರಾತ್ರಿ ಹೊತ್ತು ಅಷ್ಟೆ.
ಅಪ್ಪ ಎಲ್ಲಿ ಸಿಗುತ್ತಪ್ಪ Ramphala ಅಂತೆ?
ಅಪ್ಪ ನೋಡಿ ಹುಡುಕಿದ್ವಿ ನಾವು ನಿನ್ನ.
ನಾನು ಅದನ್ನೇ ಕೇಳಿದೆ.
ನಾವು ಆನ್ಲೈನಲ್ಲಿ ಹುಡ್ಕಿದ್ವಿ, ಸಿಕ್ಕಿಲ್ವಲ್ಲ. ನೋಡೋಣ ಎಲ್ಲರೂ ಯಾವ್ದಾದ್ರು ಅಂಗಡೀಲಿ. ಇಲ್ಲೊಂದು ಅಂಗಡಿ ಹೊಸದು ಓಪನ್ ಆಗೈತೆ, ಮೇ ಬಿ ಅಲ್ಲೋಗಿ ನೋಡಬೇಕು.
ನಾನು ಅಪ್ಪಂಗೆ ಅಂದೆ, ಈ ಮಂಗಳೂರು ಸ್ಟೋರು ಕೇರಳ ಸ್ಟೋರ್ ಸಿಗುತ್ತೆ ಗೊತ್ತಾ, ಅಲ್ಲೇನೋ ಸಿಗ್ಬೋದೇನೋ ಗೊತ್ತಿಲ್ಲ,
ಹಾಂ ನೋಡೋಣ,
ಕೇರಳ ಅಂಗಡಿಗೆ ಹೋಯ್ತಾರಲ್ವೇ,
ಮೇ ಬಿ ಅಲ್ಲಿ ಸಿಗ್ಬೋದಪ್ಪ, ನಾವು ಅಬ್ಸರ್ವ್ ಮಾಡಿಲ್ಲ.
ಅಲ್ಲೂ ಇರಲ್ಲ.
ನೋಡೋಣ ಇರು, ಮಧ್ಯಾಹ್ನ ಹೋಗ್ತೀನಿ. ಬಟರ್ ಫ್ರೂಟ್ ಮಾಡಿದ್ದೀನಿ ಇವಾಗ.
ಅದನ್ನು ಕೊಟ್ಟರೆ ಒಳ್ಳೇದಂತೆ.
ಹ್ಞೂ ಅದೇ ನೋಡ್ತೀನಿ ಇರು, ಹುಡುಕ್ತೀನಿ.
ಹೆಂಗೆ ನಾನು ಮೊನ್ನೆ ಒಂದು ಮೂರು ನಾಲ್ಕು ದಿನದಿಂದ ನೋಡಿದೆ ಕೇಳು.
ಆನ್ಲೈನಲ್ಲಿ ನೋಡಿದೆ, ಜೆಪ್ಟೋ ಇದರಲ್ಲಿ ಇಲ್ಲ ಅಲ್ಲಿ. ನೋಡೋಣ, ಹುಡ್ಕೋಣ, ಸಿಗುತ್ತೆ. ಸಿಗದೇ ಇರೋದೇನಿಲ್ಲ, ಇವಾಗ ಸಿಗುತ್ತೆ, ನೋಡಬೇಕಷ್ಟೆ. ಈ ಜಯನಗರ್ ಸೈಡೆಲ್ಲ ಹೋಗ್ಬಿಟ್ರೆ ಸಿಕ್ಬಿಡುತ್ತೆ ನಿಂಗೆ ಆರಾಮಾಗೆ.
ವಾ, ಹಂಡ್ರೆಡ್ ಪರ್ಸೆಂಟ್ ಸಿಗ್ತಾವಲ್ಲಿ.
ನೋಡೋಣ ಇರು. ಇವ್ನು ನೋಡ್ರಿ ಕುಳ್ಳ ನೋಡಮ್ಮ, ಒಂದು ಕೈಯಲ್ಲಿ
ಅಲ್ಲಿ ಸಿಗದೇ ಇರೋ ಹಣ್ಣೇ ಸಿಗಲ್ಲ.
ಅಕ್ಕತ್ತು ಎಡಗೈಲಿ ಕಲ್ಲಂಗಡಿ ಹಣ್ಣು ಇಟ್ಕೊಂಡವನೆ, ಬಲಗೈಲಿ ಗಾಡಿ ಓಡಿಸ್ತಾನೆ.
ಅನ್ನ ತಿನ್ನಲ್ವಂತೆ, ಬರೀ ವಾಟರ್ ಮೆಲನ್ ತಿನ್ನ,
ಅಮ್ಮ ತಿನ್ನಲ್ವೇನೆ? ಯಾಕೆ?
ಅದೇ ತಿನ್ನೋದಂತೆ.
ಹಣ್ಣು ಮಾತ್ರ ತಿಂತೀಯಾ? ಆಯ್ತು. ಪಪ್ಪ ಇಲ್ಲೇ
ನಾವು ಹಾಸ್ಪಿಟ್ಲಿಗೆ ಹೋದ್ರೆ ಅಲ್ಲೇ ಬರ್ತೀವಲ್ಲ, ನೋಡ್ತೀವಿ.
ಅಲ್ಲ, ಪಪ್ಪ ಆಯ್ತಾ? ಹಾಂ ಹಾಂ,
ಹಾಂ ಅವನ ವಾಯ್ಸು ಹಾಂ ಹ್ಞೂ ಹಾಂ
ಧ್ವನಿ ಈಗಲೇ ಸುದೀಪ್ ಥರ ಇದೆ.
ಮಾರ್ಕೆಟ್ಗೆ ಹೋದ್ರೆ ಸಿಗುತ್ತೆ.
ಎಲ್ಲ ಹಾಂ ಹ್ಞೂ ಅಂತ.
ಹಂಗೆಲ್ಲ ಮಾಡಬಾರ್ದು, ತಿಳ್ಕೊ. ಅದು ಸಿಪ್ಪೆ ತಿನ್ಬಾರ್ದಮ್ಮ, ಅಲ್ಲಿ ಬೇರೆ ಕೊಡುತ್ತಂತೆ ಕೊಡು.
ಕೊಡು, ಬೇರೆ ಕೊಡ್ತೀನಿ ಕೊಡು, ಬಾ.
ತಿನ್ಕೊ ತಿನ್ಕೊ ಹೋಗಿ.
ಅವನು ಪ್ಲೇಟ್ಗೆ ಹಾಕಿ ಕೊಡ್ಬೋದು. ಪ್ಲೇಟ್ಗೆ ಹಾಕಿ ಕೊಟ್ರೆ ಹೆಂಗೆ ಮಾಡ್ತಾನೆ ಗೊತ್ತಾ?
ಅರುಣ್ ಫೋನ್ ಮಾಡಿದ್ದೆ ಸ್ವಾತಿ.
ಹಿಂಗೆ ಮಾಡ್ತಾನೆ, ಕಚ್ಚಿ ಕಚ್ಚಿ ಎಸ್ತಾನೆ. ಅದಕ್ಕೆ ಒಂದೊಂದು ಪೀಸ್ ಕಟ್ ಮಾಡಿಬಿಟ್ಟು ಕೊಡ್ತೀನಿ.
ಸ್ವಾತಿ,
ಹ್ಞೂ
ಯಾರು ಏನೋ ನೆಗೆಟಿವ್ ಆಗಿ ಮಾಡಿದ್ರು, ಮಾತಾಡಿಲ್ವಾ? ಮಾಡಿ.
ಹ್ಞೂ
ಬಂದೇರು. ಹ್ಞೂ ನಡಿ.
ಹಾಂ,
ಏನು
ಯಾರು ನೆಗೆಟಿವ್ ಮಾತಾಡಲ್ಲ.
ಒಂದೇ ಒಂದು ನೆಗೆಟಿವ್ ಕಮೆಂಟು ಬಂದಿಲ್ಲ. ಕೇಳಪ್ಪನೇ, ಅಪ್ಪ ನೋಡಿದ್ಯಾ ತಾನೆ?
ನಾನು ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ಏನಕ್ಕೆ ಹೇಳು?
ಒಂದೇ ಒಂದು ನೆಗೆಟಿವ್ ಕಮೆಂಟು ಬಂದೆ.
ಈಗ ಇದನ್ನ ಹೇಳ್ಬಿಟ್ಟು ಬೀನಿ ಎಷ್ಟು ಚೆನ್ನಾಗಿ ಆಡ್ಕೋತಾರೋ ಏನಂತಾರೋ ಅದೆಲ್ಲ ಏನೋ ಒಂದು
ಮೌ ಅದನ್ನು ಬಿಟ್ಬಿಟ್ಟು ನೀನು ಪಾಸಿಟಿವ್ ಆಗಿರೋದು ಕಲಿಯಮ್ಮ. ಒಬ್ಬರು ಏನೂ ಇಲ್ಲ, ಎಷ್ಟೊಂದು ಜನ ಹಾಸ್ಪಿಟ್ಲು, ದೇವರು.
ರಾಘವೇಂದ್ರ ಸ್ವಾಮಿ ಮಂತ್ರ
ಬೆಳಗ್ಗೆಯಿಂದ ನನಗೆ ಎಷ್ಟು ಫೋನ್ ಬತ್ತಾಯ್ತು ಗೊತ್ತಾ? ಹಾಂ, ಬರೀ ಅದೇ.
ಏನು ಗೊತ್ತಾಗ್ತಾ?
ಅವನಿಗೂ ಮಾಡ್ತಾವೆ.
ಹಾಂ,
ಹ್ಞೂ, ನನಗೂ ತುಂಬ ಫೋನ್ ಬತ್ತೈತೆ. ಹ್ಞೂ ಹ್ಞೂ ಇನ್ನೂ ಒಂಥರ ನಂಬ
ಓ, ನಮ್ಮ ಅದೇ ಈ ಥರ ಸ್ಕಿನ್ ಥರ ಎಷ್ಟು ದಿನ ಇರಲ್ಲ.
ಸೆನ್ಸ್ ಆಗಲ್ಲ.
ಕುಡಿಯಕ್ಕೆ ಹೋದರೆ ನೀರು ಕುಡಿದ್ರೆ ಚೆಲ್ಲಾಗುತ್ತೆ ಅಲ್ಲಿ.
ಹ್ಞೂ
ಇದು ಈ ಕುಡಿದ್ರು ಇಲ್ಲಿಗೆ ಎಲ್ಲ ಇದಾಗುತ್ತೆ.
ಅದು ಆಕ್ಷನ್.
ಯಾರೋ ಒಬ್ರು ಹೇಳಿದ್ರು ಅರ್ಶಿನ ಬರುತ್ತೆ ಗೊತ್ತಮ್ಮ, ಪ್ಯೂರ್ ಅರ್ಶಿನ ಅದೇ ಕೊಂಬು, ಅದನ್ನು ತಂದಿಯಂತೆ ಕುಡಿಯಮ್ಮ
ಮಾತಾಡುವಾಗ ಹ್ಞೂ ಕೊಂಬು ಅಷ್ಟು ಕೊಂಬು ಕುಡಿಬೇಕಾ?
ಒಂಚೂರು. ಆಮೇಲೆ ಜಾಸ್ತಿ ಗಾರ್ಲಿಕ್ ತಿನ್ಬೇಕಂತೆ.
ಮಾತಾಡುವಾಗೂ ಅಷ್ಟೇ ಅಲ್ಲ, ಮಾತಾಡ್ಬೇಕಾದ್ರೂ ಅಷ್ಟೇ ಸ್ವಶ್ ಸ್ವಸ್ಥತೆ ಇರಲ್ಲ.
ಆಮೇಲೆ ಸ್ವಲ್ಪ ಬೆಳಗ್ಗೆ ಎದ್ದಿದ ತಕ್ಷಣ ಒಂಚೂರು ಬಿಸಿಲಿಗಂತೆ, ಬಿಸಿಲು ಕಾಯ್ಬೇಕಂತೆ ಕಾಯಮ್ಮ.
ಹ್ಞೂ
ಮನೇಲೇ ಕೂತಿರ್ಬೇಡ, ಹೇಳೋದು ಒಂಚೂರು ಮಾಡು.
ಕೆಲಸ ಮಾಡ್ತಾಯಿದ್ದೀನಿ ಸ್ವಾತಿ.
ಈಗ ಆರಾಮಾಗಿದ್ದಾಗಲೇ
ಏನು ಕೇಳಪ್ಪನ ಏನು ಮಾಡ್ತೀನಿ ಅಂತ. ಸಣ್ಣ ಪುಟ್ಟ ಮಾಡ್ತೀನಿ.
ಒಂದು ಮಾಡಿ ಮೇಲೆ ಹೋಗ್ಬಿಡು, ಒಂದು ಎಂಟೂವರೆ ಒಂಬತ್ತು ಗಂಟೆ ಹಂಗೆ ಎಳೆ ಬಿಸಿಲು, ಮತ್ತು ಅಲ್ಲೇ ಒಂದು ಚೇರ್ ಹಾಕೊಂಡು
ಆ ನಮ್ಮ ಬಾಲ್ಕನಿಲೇ ಬರುತ್ತೆ,
ಚೇರ್ ಹಾಕೊಂಡು
ಕುತ್ಕೊಂಬಿಡು.
ಅಲ್ಲೇ ಕೂತ್ಕೋತೀನಿ.
ಕೂತ್ಕೋಬೋದು.
ಒಂದು ಅರ್ಧ ಅವರ್ ಎಳೆ ಬಿಸಿಲು ಕಾಯಮ್ಮ, ಮೈಗೆ ನಿಜವಾಗ್ಲೂ ಒಳ್ಳೆಯದು. ಎಷ್ಟು ಹೇಳ್ತವ್ರೆ ಗೊತ್ತಾ, ಒಂದು ಸತಿ ನೋಡು ಗೊತ್ತಾಗುತ್ತೆ.
ಹ್ಞೂ
ವೀರು, ನಿಂಗೆ ಯಾರಿಷ್ಟ? ಆಮೇಲೆ ಆಮೇಲೆ
ಯಾರಿಷ್ಟ? ಏ, ಯಾರಿಷ್ಟ?
ಚೇಂಜ್ ಮಾಡಿ.
ಹಾ, ಯಾರಿಷ್ಟ? ಹಾ,
ಯಾರಿಷ್ಟ?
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 ತಾತ.
ಹಾ, ಪಾರ್ಟಿ ಚೇಂಜ್ ಮಾಡ್ಬಿಟ್ಟ ಕಳ್ಳ.
ಯಾರಿಷ್ಟ?
ಹ್ಞೂ ಅಜ್ಜಿ.
ಅಜ್ಜಿ
ಅಜ್ಜಿ ಮುತ್ತು ಕೊಡೆ ಅವನೇ, ಅಮ್ಮ ಕೊಡೆ.
ವೀರು, ನಿಂಗೆ ತಾತ ಇಷ್ಟನಾ ಅಜ್ಜಿ ಇಷ್ಟನಾ? ಅಜ್ಜಿ.
ಅಜ್ಜಿ
ತಾತ ಇಷ್ಟ ಇಲ್ಲ.
ತಾತ ಇಷ್ಟ ಇಲ್ವಾ?
ನಡುವೆ ಅಜ್ಜಿ ಅಜ್ಜಿ
ತಾತ ಇಷ್ಟ.
ಹ್ಞೂ ಕೇಳ್ತಾನೆ ರಾತ್ರಿ ರಾತ್ರಿ ಕೇಳ್ತಾ ಇದ್ದ ಹತ್ತು ಗಂಟೇಲಿ.
ಹ್ಞೂ
ನಾನು ಮಾಡಲಿಲ್ಲ ನಿಂಗೆ ಫೋನು.
ಬಾಯ್.
ಅಜ್ಜಿಗೆ ಮಾಡು ಅಜ್ಜಿಗೆ ಮಾಡು ಅಂತವನೆ.
ಯಾರು ಮಾಡೋದಿಲ್ಲವ?
ಅಜ್ಜಿಗೆ ಮಾಡು ಅಜ್ಜಿಗೆ ಮಾಡು ಫೋನ್ ಮಾಡು ಅಂತ.
ಸೌಂಡ್ ರಾತ್ರಿನೂ ಹಿಂಗೆ ಮಾಡ್ತಿದ್ನಾ?
ಸಾಕಣ ಸೌಂಡು.
ಇಲ್ಲ, ಎತ್ತಿಟ್ಬಿಟ್ಟಿದ್ದ ಅವನು ಸುನಿ. ಕೋಲ್ ತಂದ್ಮೇಲೆ ಆ ಕೋಲ್ ತಂದ್ಬಿಟ್ಟು ಇದ್ರ ಮೇಲೆ ಫ್ರಿಜ್ ಮೇಲೆ ಇಟ್ಬಿಟ್ಟು.
ಅದು ನಂದು ಮಾಸ್ಕು, ನನ್ನ ಮುಟ್ಟಂಗಿಲ್ಲ. ಕೊಡುವ ನನಗೆ, ನಾನು ಇಲ್ಲಿ ಕೂತೀನಿ, ಕೊಡುವ.
ಎತ್ಕೊಡು ಅಜ್ಜಿಗೆ ಅದು.
ಅಜ್ಜಿಗೆ ಎತ್ ಕೊಡು, ಅಜ್ಜಿಗೆ ಕೊಡು.
ಈಗ ಹೊಸದು ಹಾಕ ಬಂದಿರೋದು ಅದು ಗಾಳಿ ಸಿಕ್ಕಾಬಿಟ್ಟೈತೆ ದೋಸೆ.
ಏನು ತಿನ್ನಮ್ಮ? ನಮ್ಮ ಮನೇಲೂ ದೋಸೆ,
ದೋಸೆ ಮಡಕೆ ಕಾಳು ಸಾರು.
ನಮ್ಮ ಮನೇಲಿ ಚಟ್ನಿ, ದೋಸೆ ಚಟ್ನಿ.
ಹ್ಞೂ, ನಾನು ತಿಂದಿಲ್ಲ, ನಾನು ತಿಂದಿಲ್ಲ, ನಾನು ಚಟ್ನಿ ತಿಂದೆ.
ಅವಳೇನೋ ಅಂತವಳು ನೋಡು ಬೇಬಿ.
ಯಾರು?
ನಿನ್ಗೇನು ಕೆಲಸ ಇಲ್ಲ, ಜ್ಯೂಸ್
ಅವಳ ಅವಳು ಚೂ ಸ್ಟಿಕ್ ಕೇಳ್ತಾಳೆ.
ಹ್ಞೂ, ಅವಳಿಗೇನು ಬೇಕೋ ಅದನ್ನು.
ಹಾಂ, ದಿನಕ್ಕೆ ಒಂದು ನಾಲ್ಕು.
ಅವಳೇನು ಗೊತ್ತಪ್ಪ, ಫಸ್ಟು ಅಲ್ಲಿಟ್ಟಿದ್ವಿ ಚೂ ಸ್ಟಿಕ್ನ, ಅಲ್ಲೋಗಿ ನಿಂತ್ಕೊಳ್ಳೋಳು. ಈಗ ಅಲ್ಲಿ ಹಿಂದೆ ಇಟ್ಟಿದ್ದೀವಿ, ಅಲ್ಲೋಗಿ ನಿಂತ್ಕೊತಾಳೆ.
ಅವಳಿಗೆ ಎಲ್ಲಿಟ್ಟವ್ರೆ ಅಂತ ಗೊತ್ತಾಗುತ್ತೆ.
ಅವಳಿಗೆ ಎಲ್ಲಿರುತ್ತೆ ಅಲ್ಲಿ ಗೊತ್ತು. ಹಾಂ,
ಇವನಿಗೇನು ತಿನ್ನಿಸ್ದೆ?
ಏನು ತಿಂದಿಲ್ಲ ಬೆಳಗ್ಗೆಯಿಂದ, ಬರೀ ವಾಟರ್ ಮೆಲನ್.
ಯಾಕೆ ವೀರು?
ತಿನ್ನಲ್ವಂತೆ. No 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 no.
ಕತ್ಕಾಕೊಂಡ ಸ್ವಾತಿ, ಕತ್ಕಾಕೊಂಡ
ಏಯ್ ಸರ್ಲೆ
ಅವನು ವೀರು ವೀಡಿಯೋ ತೆಗಿತಾ ಇದ್ದೀನಿ, ನಾ ಹೇಳೋ. ಏ ಎಲ್ಲ ಕಡೆ ವಾಟರ್ ಮೆಲನ್ ಇಟ್ಟು ಗಲೀಜು ಮಾಡಬೇಡವೋ ಅಭಿ. ಅಲ್ಲಿ ನೋಡು ಅಭಿ, ಎಲ್ಲ ಹಾಳು ಮಾಡ್ತಾವನಲ್ಲಿ.
ನನಗೇನು ಹೇಳ್ತೀನಿ, ನೀನು ನೀನು ಕೊಟ್ಟಿದ್ದು ಬಾಯಿ ತಿನ್ಸು ಅಂತ ಹೇಳಿದ್ದು ಅದಕ್ಕೆ.
ತಿನ್ಕೋವ, ಅದು ತಿನ್ಕೋವ, ಹಣ್ಣು ತಿನ್ಕೊ, ಹಣ್ಣು ಹಣ್ಣು ತಿನ್ಕೊ.
ಅದೇ
ಮನೆಗೆ ಹೋಗೋಣ ನಾವು, ಬರ್ತೀಯ ನಮ್ಮ ಮನೆಗೆ?
ಅಲ್ಲಿ ನೋಡು ಅಭಿ, ಕತ್ಕಾಕೊಂಡು ಹೆಂಗ್ ಹೊಡಿತಾವನೆ.
ಹಿಂಗೆ ಇಟ್ಕೋಬೇಕು, ಹಿಂಗೆ. ಹಾಂ ಹಾಂ, ಉಲ್ಟಾ ಇಟ್ಕೋಬೇಕು.
ಏ ಇನ್ನೊಂದು ಕೋಲಲ್ಲಿ ವೀರು, ಇನ್ನೊಂದು ಕೋಲಲ್ಲಿ ಎರಡು ಕೋಲ್ ತಾನೇ ಕೊಟ್ಟಿರೋದವರು.
ಅಲ್ಲಿ ತಳ್ಬಿಟ್ಟ ಅವನು.
ಎತ್ಕೊಂಡ್ರ ಅದು
ಅಲ್ಲೈತೆ.
ಯಾರು ಎಲ್ಲಿ ನೋಡಿದ್ದಿದ್ದೆಲ್ಲ?
ಈ ಕಡೆ ಬಾ ಇಲ್ವಾ?
ಅಲ್ಗೋಗು ಅಲ್ಗೋಗು. ಹ್ಞೂ
ಹಾಂ ಹೊಡಿ ಇವಾಗ.
ಹ್ಞೂ ಹ್ಞೂ
ಸರಿಯಾಗಿ ಹಿಡ್ಕೊಂಡು ಹೊಡಿ, ಬಾಯ್ ಇಲ್ಲಿ ನಿಂತ್ಕೊಂಡು ಹೊಡಿ ಹೊಡಿ.
ನೋ ಅಂತೆ, ವಿಡಿಯೋ ತೆಗಿಬಾರ್ದಂತೆ.
ನೋ ಹೇಳು, ನೋ ಅಮ್ಮಂಗೆ. ಇವರು ಸ್ಟಾಪ್ ಹೇಳು,
Stop, you stop.
ನೀನು ನನ್ನ ಸ್ಟಾಪ್
Veeru, A ಎಲ್ಲಿದೆ ನಿನ್ನ ಶರ್ಟಲ್ಲಿ? A A
ತೋರಿಸ್ಬಿಡು ಅಮ್ಮಂಗೆ ಎಲ್ಲಿದೆ ನಿನ್ನ ಶರ್ಟಲ್ಲಿ ಎಲ್ಲ ಐತೆ?
A B C D ಎಲ್ಲಿದೆ ನಿನ್ನ ಶರ್ಟಲ್ಲಿ? <laughs> ಅದಲ್ಲು. ಏ ಚೆನ್ನಾಗೆ ಹೊಡಿತಾವನೆ ಅಲ್ವಾ?
ಸ್ಕೂಲಲ್ಲಿ ಬ್ಯಾಂಡ್ ಬರ್ಸಕ್ಕೆ ಸರಿಯಾಗವನೆ. ಎನ್ ಸಿ ಬಿಗೆ ಹಾಕ್ಬಿಟ್ಟ ಬಂದಾರೋ.
ಸ್ಕೂಲ್ಗೆ ಹೋಯ್ತಮ್ಮ? ಹಾಂ, ಸ್ಕೂಲ್ಗೆ ಹೋಗಲ್ವಾ? ಮತ್ತೆ ಅಂಬ ಮೇಯ್ಸಕ್ಕೆ ಹೋಯ್ತೀಯಾ? ಅಂಬ ಮೇಯ್ಸಕ್ಕೆ ಹೋಯ್ತೀಯಾ? ಸ್ಕೂಲ್ಗೆ ಹೋಗಲ್ಲ ಹಂಗಾರೆ ನೀನು? ಅಂಬ ಅಂಬ ಮೇಯ್ಸಕ್ಕೆ ಹೋಯ್ತೀಯಾ? ಅಂಬ ಬೇಕಾ ಎರಡು ಬಬ್ಬು ಅಂಬ ಮೇಯ್ಸಕ್ಕೆ ಹೋಯ್ತೀಯಾ? ಅಂಬ ಮೇಯ್ಸಕ್ಕೆ ಹೋಯ್ತೀಯಾ?
ಕಾಲ್
ಕಾಲು
ಗೊತ್ತಾಯ್ತಾ ಅವನೇನು ಕಾಲಂದ ಅಂತ?
ಎ ಹೋಯ್ತೀಯಾ? ಮೇಯ್ಸಕ್ ಹೋಯ್ತೀಯಾ? ನಾನೇನಂದೆ, ಅಂಬ ಮೇ ಅಂಬ ಮೇಯ್ಸಕ್ ಹೋಯ್ತೀಯಾ ಅಂದೆ. ಹ್ಞೂ ಇಲ್ಲ ಹ್ಞೂ. ಏನಪ್ಪ, ಒಂದು ತಂದು ಕೊಡೋಣ ಚಿಕ್ಕದು ಒಂದು ತಗ.
ಎಷ್ಟು ಚೆನ್ನಾಗಿ ಹೊಡಿತಾವನೆ ನೋಡಲ್ಲಿ.
ಅಲ್ಲ ಅಪ್ಪ,
ಹ್ಞೂ, ಅಲ್ಲಿ ನೋಡು ಎರಡು ಕಡೆಗೂ.
ಏನದ ವೀರು? ಆ? ಏನ ಅಣ್ಣ? ಏನಣ್ಣ? ಅದೇನು ಪ್ಯಾಂಪರ್ಸ್ ಎಲ್ಲ ಹಾಕೊಳ್ಳೋದು?
ಡೈಪರು ಪ್ಯಾಂಪರ್ಸ್ ಅಲ್ಲ,
ಡೈಪರ್.
ಜಾವರ ಈ ಕಡೆ ಜಾವಡ. ಹೇಯ್, ಇಬ್ರು ತಗೊಬಿಡ್ರಿ ಅಲ್ಲಿ.
ಪ್ಯಾಂಪರ್ಸ್ ಚೇಂಜ್ ಮಾಡ್ಬಿಟ್ಟಿದ್ದೀನಿ ಸುಮ್ಮನೆ ಎಷ್ಟು ಅಂತ
ಹ್ಞೂ. ಏಯ್, ಡೈಪರ್ ಎಲ್ಲ ಹಾಕೊಳ್ಳೋದು ತೋರ್ಸಲ್ಲ ಅಮ್ಮಂಗೆ. ಎಲ್ಲ ಹಾಕೊಳ್ಳೋದು? ಅಲ್ಲ ಹಾಕೊಳ್ಳೋದಾ?
ಅಲ್ಲ.
ನೋಡ, ಹೆಂಗ್ ಗೊತ್ತಾಗತ್ತೆ
ಮುಂಚೆ ಇಪ್ಪತ್ತು ರೂಪಾಯಿದು ಒನ್ ಒನ್ ಡೈಪರ್ ಇಪ್ಪತ್ತು ರೂಪಾಯಿ ಒಂದು ಪ್ಯಾಂಪರ್ಸ್ ಪ್ರೀಮಿಯಂ ಕೇರು.
ಈಗ.
ಕೊಟ್ಟಿ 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 ಸಾಕಾಗೋಯ್ತು.
ಸಾಕು ಸಾಕು, ಎರಡು ಮಾಡಿ.
ಅದಕ್ಕೆ ಇವಾಗ ಕಮ್ಮಿ ತರಿಸ್ತೀನಿ. ಇದು ನನಗೆ ಫಸ್ಟ್ ಕ್ರೈಯಲ್ಲಿ ತರಿಸಿದ್ದು. ಇದು ಒನ್ ಡೈಪರ್ ನನಗೊಂದು ಐದು ರೂಪಾಯಿನೂ ಬೀಳಲ್ಲ, ಬಟ್ ಚೆನ್ನಾಗಿದೆ.
ಮುನ್ನೂರು ರೂಪಾಯಿ ಎಪ್ಪತ್ನಾಲ್ಕು ಪೀಸ್.
ಇದು ಒಂದು ನನಗೆ ತ್ರೀ ಟ್ವೆಂಟಿ, ಇದು ಒಂದು ತ್ರೀ ಟ್ವೆಂಟಿ ರುಪೀಸ್ಗೆ ಕೂಪನ್ ಹಾಕಿ ಸಿಕ್ತು. ಇಲ್ಲಾಂದರೆ ಅರೌಂಡ್ ನಿಮ್ಗೊಂದು ಕೂಪನ್ ಇಲ್ಲ ಅಂದರೆ ಫೋರ್ ಹಂಡ್ರೆಡ್ ರುಪೀಸ್ ಏನೋ ಆಗುತ್ತೆ. ಬಟ್ ಕೂಪನ್ ಇವಾಗ ಅದೇ ಹೇಳಿದ್ನಲ್ಲ, ನವಂಬರಲ್ಲಿ ಚಿಲ್ಡ್ರನ್ಸ್ ಡೇ ಕೂಪರು ಕೂಪನ್ ಇದೆ, ಸೊ ಅದಕ್ಕೆ.
ಏಯ್ ಸಾಕು, ಚೆನ್ನಾಗಿದೆ ಅಲ್ಲ ಸ್ವಾತಿ?
ಹಾಂ,
ಚೆನ್ನಾಗಿದೆ, ಏನ್ ಮೋಸ ಇಲ್ಲ.
ಇವನಿಗೆ ಲಾರ್ಜ್ ತರಿಸಿದೆ, ಇದರಲ್ಲಿ ಸ್ವಲ್ಪ ಲೂಸ್ ಆಗ್ತೈತಿ ಇವ್ನ ಕುಂಡಿಗೆ, ಅದಕ್ಕೆ ಮೀಡಿಯಮ್ ಸೈಜೇ ತರಿಸಿದ್ದೀನಿ.
ಹಾ ಹಾ,
ಇವನಿರೋ ಪರ್ಸ್ನಾಲಿಟಿಗೆ ಲಾರ್ಜ್ ಬೇರೆ ಕೇಳು ಅಂದ್ಬಿಟ್ಟು.
ಅದೇ ದಪ್ಪಕ್ಕಿರೋ ಮಕ್ಳಾದ್ರೆ ಸರಿ.
ಗುಂಡ್ ಗುಂಡಿಗಿದ್ರೆ ಸರಿ, ಇಲ್ಲ ಸ್ವಲ್ಪ ಲೂಸ್ ಇದ್ರೆ ಏನು ಗೊತ್ತಾ, ಲೀಕ್ ಆಗುತ್ತೆ ಚಡ್ಡಿಲೆಲ್ಲ.
ಸರಿ, ಲೀಕ್ ಆಗುತ್ತೆ.
ಅದಕ್ಕೆ ಯಾರಿಗದು, ಯಾರ್ದದು, ಎಲ್ಲಿಡೋದೀಗ?
ಎಲ್ಲ ಹಾಕೊಳ್ಳೋದು? ಎಲ್ಲ ಹಾಕೊಳ್ಳೋದು? ಅಲ್ಲ ಹಾಕೊಳ್ಳೋದಾ?
ಈಗ ಎಲ್ಲಿಡೋದು ಅದನ್ನ? ಹೋಗಿ ಇಟ್ಬಿಟ್ಟು ಇಟ್ ಅಯ್ಯೋ ಅಯ್ಯೋ ಇಟ್ಬಿಟ್ಟು ಬಾಗು.
ಎಲ್ಲಿ ತಗೋ, ಪಕ್ಕನ್ ಕೊಡೋಗು. ಹೋಗಿ ಇಟ್ಬಿಟ್ ಬಾ, ಎತ್ಕೊಂಡು ಹೋಗು. ಎಷ್ಟು ಬೇಕು ಒಂದು ದಿನಕ್ಕೆ? ಒಂದು ನಾಲ್ಕೈದು ಬೇಕಲ್ಲ.
ಆ ನಾಲ್ಕೈದು ನಿಂಗೆ ಬೆಳಗ್ಗೆಯಿಂದ ಮಧ್ಯಾಹ್ನದವ್ರಿಗೆ ಸಾಲಲ್ಲ ಅಲ್ಲಿ.
ಹತ್ತಾಯ್ತವೆ, ಹತ್ತಾಯ್ತವೆ.
ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಸೌಂದರ್ಯ ಮತ್ತು ರೂಪೇಶ್ ಅಣ್ಣ ಇಬ್ಬರು ಬಂದಿದ್ದರು ಮನೆಗೆ, ಅಮ್ಮನ ನೋಡೋಕೆ ಬಂದಿದ್ದರು. ಆ್ಯಂಡ್ ಅವ್ರದ್ದು ಒಂದು ಫ್ರ್ಯಾಂಚೈಸಿ ನಮ್ಮ ಮನೆ ನಿಯರ್ ಬೈಯೇ ಓಪನ್ ಆಗ್ತಾಯಿದೆ, ಅದಕ್ಕೂ ಕೂಡ ಇನ್ವೈಟ್ ಮಾಡೋಕ್ಕೆ ಅಂತ ಬಂದು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್. ಫಸ್ಟು ನಮ್ಮ ಅಮ್ಮನ ಮನೆಗೆ ಹೋಗಿದ್ದರು, ಅಲ್ಲಿ ಒಂದು ಸ್ವಲ್ಪ ಹೊತ್ತು ಇದ್ದು ಆಮೇಲೆ ನಮ್ಮ ಮನೆಗೆ ಬಂದರು, ಮಾತಾಡ್ಕೊಂಡಿದ್ರಿ. ಈ ಥರ ಯಾರು ಬಂದು ಹೋದಾಗ ನಮ್ಮ ಅಮ್ಮಂಗೆ ಸ್ವಲ್ಪ ಮೈಂಡ್ ಚೇಂಜ್ ಅನಿಸುತ್ತೆ. ಅವರು ಒಂದಷ್ಟು ಮಾತಾಡಿದಾಗ ನಮ್ಮಂಗೆ ಸ್ವಲ್ಪ ಪಾಸಿಟಿವ್ ವೈಬ್ಸ್ ಸಿಗುತ್ತೆ ಅನ್ನೋ ಒಂದು ರೀಸನ್ಗೆ ಅಷ್ಟೇ. ಆ್ಯಂಡ್ ಇವನು ಕೂಡ ನೋಡಿ ಇವನು ಹೆಂಗೆ ಆಡ್ತಾ ಇದ್ದಾನೆ ಅಂತ, ಪ್ಯಾಂಟ್ ಬಿಚ್ಕೊಂಡು ಆಡ್ತಾನೆ ಆಡ್ತಾನೆ ಇವಾಗ ಫುಲ್ಲು ತೀಟೆ. ಚೆನ್ನಾಗಿರುತ್ತೆ ಅವನ್ನ ನೋಡೋದಕ್ಕೆ. ಡೈಲಿ ಯಾರು ಒಬ್ಬರು ಬರ್ತಾನೆ ಇರ್ತಾರೆ, ಇಲ್ಲ ಅಂದರೂ ನಮ್ಮ ಮನೆಗಾದರೂ ಕರೆಸ್ಕೊಳ್ತಾ ಇರ್ತೀನಿ. ಒಂಚೂರು ಆ ಕಡೆ ಈ ಕಡೆ ಓಡಾಡ್ತಾಯಿದ್ರೆ ಖುಷಿಯಾಗಿರ್ತಾರೆ ಅನ್ನೋ ಒಂದು ರೀಸನ್ಗೆ. ಆ್ಯಂಡ್ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಎಷ್ಟೊತ್ತಿದ್ರು ಆಲ್ಮೋಸ್ಟ್ ನಮ್ಮನೇಲೇ ಊಟ ಎಲ್ಲ ಮಾಡಿಕೊಂಡು ಇದ್ದು ಹೋದರು. ಆಲ್ಮೋಸ್ಟ್ ರಾತ್ರಿ ಹತ್ತು ಗಂಟೆ ಆಗಿತ್ತು ಅವರು ಹೋಗೋಷ್ಟರಲ್ಲಿ. ಆ್ಯಂಡ್ ನೆಕ್ಸ್ಟ್ ಡೇ ನಾವು ಅವ್ರ ಅಂಗಡಿ ಇದಕ್ಕೆ ಹೋದ್ವಿ. ಸಿಂಪಲಾಗಿ ರೆಡಿ ಆಗಿ ಹೋಗಿದ್ದೆ. ನಂಗೆ ನಿಜವಾಗ್ಲೂ ಕಣ್ಣೆಲ್ಲ ಊದ್ಕೊಂಡ್ಬಿಟ್ಟಿತ್ತು. ಬಟ್ ಆದರೂ ಪ್ರೀತಿಯಿಂದ ಕರೆದಿದ್ರು. ಆ್ಯಂಡ್ ನಮ್ಮನೆ ಹತ್ರನೇ ಇತ್ತು ಅಂದ್ಬಿಟ್ಟು ಹೋದ್ವಿ. ಸುನಿಗೆ ಅವ್ರ ಅಂಗಡಿ ಟೀ ಅಂದರೆ ಸಖತ್ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಈ side J P Nagar side ಇದ್ದರೆ ಚಾಯ್ ವೃದ್ಧಿಗೆ ಹೋಗಿ ಟ್ರೈ ಮಾಡಿ, ಸಪೋರ್ಟ್ ಮಾಡಿ ಇವ್ರಿಗೂ ಕೂಡ ಅಂತ ನಾನು ಕೇಳ್ಕೊತೀನಿ. ನಾನು ಕುಡ್ದೆ, ಯಾವತ್ತೂ ನಾನು ಜಾಸ್ತಿ ಟೀ ಕಾಫಿ ಎಲ್ಲ ಕುಡಿಯೋದಿಲ್ಲ.
ನನಗೂ ಕೂಡ ತುಂಬಾ ಇಷ್ಟ ಆಯಿತು.
ಹೆಂಗಿದೆ ಹೇಳ್ಬೇಕು ಅದು.
ಹಾಂ, ಹೇಳ್ತೀನಿ ಹೇಳ್ತೀನಿ.
ಸೌಂದರ್ಯ
ಆಕ್ಸಿಡೆಂಟ್ ರೆಸಿಪಿ.
ಏನಾಗಲ್ಲ.
ಏನಾಗಲ್ಲ ತಾನೆ?
ಏನಾಗಲ್ಲ.
ಚೆನ್ನಾಗಿದೆ. ಹಾಂ,
ನಿಜವಾಗ್ಲೂ
ಸ್ಮೆಲ್ಲು ಚೆನ್ನಾಗೈತೆ.
ಚೆನ್ನಾಗಿದ್ಯಾ? ಬಾದಾಮಿ
ಮೆಂಟ್ ಹಾಕಿದ್ರೆ ಮೇಲ್ಗಡೆ ಇನ್ನೂ
ಏನೋ ಒಂಥರ ಚಾಕ್ಲೇಟ್ ತಿಂದಂಗೈತೆ.
ಇನ್ನೊಂದ್ ಸ್ವಲ್ಪ ಅದಕ್ಕೆ.
ಒಂದು ಇವು ಏನೋ ನಿಂಬೆ ಹುಳಿ ತಿಂತೀವಲ್ಲ, ಆ ಥರ ಇದೆ.
ಹಾ, Healthy badam powder plus lemon plus hot water.
ಚೆನ್ನಾಗೈತೆ. Super. Soundarya experience super.
ಮನೆಗೆ ಯಾರು ಬಂದ್ರೆ ಇದನ್ನೇ ಮಾಡ್ಕೊಡು.
ಹ್ಞೂ, ಚೆನ್ನಾಗೈತೆ.
Healthy. ಹಾಲೆಲ್ಲ ಇವಾಗ ಕಮ್ಮಿ ಮಾಡಬೇಕು ಯೂಶಲಿ ಬಂದವ್ರಿಗೆ. ಜ್ಯೂಸ್ ಮಾಡ್ಕೊಡೋ ಬದಲು ಇದು ಹೆಲ್ದಿಯಾಗಿ ಕೊಡ್ಬೋದು, ಲೆಮನ್ ಟೀ.
ಅಟ್ಲೀಸ್ಟ್ ಹಾಲು ಇಲ್ಲ ಅಂದ್ರೆ ಮನೆ ಒಳಗಡೆ
ಎಕ್ಸಾಕ್ಟ್ಲಿ.
ಇಲ್ಲಿ ಏನ್ ತಗೊಂಡ ಇಲ್ಲಿ? ನಾವು ಅಮ್ಮಂಗೆ ತಗೊಳಕ್ ಬಂದಿದ್ದೆ ಏನೋ, ತಗೋತಾ ಇರೋದೇ ಏನೋ. ನಮ್ ದಾರಿಸಿಗೆ ಬಂದಿದ್ದೀವಿ. ಏನ್ ಏನ್ ನೋಡ್ಕೊಂಡ್ ಬಂದಿದ್ದೇವೆ?
ರಾಮ್ ಸೀತಾಫಲ.
ರಾಮ್ ಸೀತಾಫಲ ಅದು ಸಿಗ್ಲಿಲ್ಲ, ನೋಡ್ಬೇಕು, ಹುಡುಕ್ತಾ ಇದ್ದೀವಿ. ನಡೀದೆಲ್ಲ ಬೇಡ ಅನ್ಹೆಲ್ದಿ.
ಆಗ್ಲಿಲ್ಲ, ತಿರುಗಿಸಕ್ ಹೋದ.
ಎಲ್ಲ ಸೌಂಡ್ ಇಲ್ಲ. ಹೋಗ, ಇದಾಗ ಇನ್ನೇನಿಲ್ಲ, ಇನ್ನೇನಿಲ್ಲ.
ಅಲ್ಲಿ ಫುಲ್ ಹಿಂದೆ ಹೋಗು, ಹಿಂದೆ ಹೋಗು.
Ready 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 ready. ಹೊಡಿ ಹೊಡಿ. ಔಟ್, ವಿಕೆಟ್ ಬಿದ್ದೈತೆ. ಆ ಎಲ್ಲಿ ಓಡಿ ಎತ್ಕೊಂಬ. ನೀನೇ ಎತ್ಕೊಂಬ.
ಏಯ್, ನೀರ್ ಗಿರ್ ಚೆಲ್ಬಿಟ್ಟಿ ಅಲ್ಲಿ.
ಕಾಲಲ್ಲೆಲ್ಲ ಹೋಗಿದ್ದವ್ರೆ, ಕೈಯಲ್ಲಿ ಎತ್ತಕ್ ಆಗ್ಲಿಲ್ಲ ಅಂದ್ಬಿಟ್ಟು. ಹಾ, ಕೊಡು.
ಎಸಿ ಮಾಮುಗೆ. ನಿಂದು ಹೋಗು.
ಹೋಗಲ್ಲಿ ನಿಂತ್ಕೋ.
ಹೊಡಿ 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 ಹೊಡಿ.
ಆ, ಹೋಗಪ್ಪ, ಎತ್ಕೊಂಬ ಹೋಗು.
ಅವನು ಅಲ್ಲಿರೋ
ಹಾ, ನೀನೇ ಎತ್ಕೊ. ಈ ಕಡೆ ಹೊಡೆದ್ರೆ ತಾನೇ ಎತ್ಕೊಂಡ್ ಬರ್ಬೋದು.
ಲೇ, ಅವನು ಅಲ್ಲಿರೋ, ಅವನು ಅನ್ನ ಮುಂಚೆ ನೀನು ಆ ಅಂದ್ಬಿಟ್ಟು ಅವನು ಅನ್ನದ ಬಿಟ್ಬಿಟ್ಟ.
ಹಾ, ಸರಿ.
ಆ ನೀವು ನೆಕ್ಸ್ಟ್ ಅನ್ಬೇಡ ಮುಜಿ ನೀನು.
ಇರ ನೋಡೋಣ.
ಈಗ ಈಗ ಆಹಾ.
ಈಗ ನಿಮ್ಮ ಅಪ್ಪ ಹೇಳ್ತಾರೆ, ನೀವ್ ಹೇಳಿ ನೋಡೋಣ. ಹಾ, ಹಿಂದೆ ಹೋಗು, ಹಿಂದೆ ಹೋಗು, ಹಿಂದೆ ಹೋಗು, ಹಿಂದೆ ಹೋಗು.
ಏ ಮಾಮ, ಹಾ ಹಿಂದೆ ಹೋಗು. ಹಾ ಹಂಗೆ ಅಲ್ಲೇ ಇರು.
ಲೆಗ್ ಸ್ಪಿನ್ ಕೇಳಿದೆ, ಲೆಗ್ ಸ್ಪಿನ್. ಹಾ, ಎಲ್ಲಿ ಎಲ್ಲಿ ಕೇಳಿದ್ದ ನೀನು ಅಂತ.
ಹ್ಞೂ, ಕೇಳಿದ್ದೀನೋ? ನೋ ಕಣೋ, ನಿಂಗೆ ಗೊತ್ತಿಲ್ವಾ ಅವನಿಗೆ?
ಹಾ, ಸರಿ, ಆಡ ಲೆಗ್ ಸ್ಪಿನ್. ಓಡ, ಹೊಡಿಲ್ಲ.
ಯಾವ ಕಡೆನೇ ಕೊಡಿದ್ಯಾ?
ಓ ಅಂತೆಲೆ, ಓ ಅಂತೆ.
ಹೊಡಿ ಹೊಡಿ, ಗುಡಿಸ್ತೋಡಿ.
ಇರು, ಆಹಾ ಮಾಡು, ಆಹಾ ಆಹಾ ಮಾಡು.
ಹಾ, ಹಿಂದೆ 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 ಹಿಂದೆ, ಫಸ್ಟ್ ಹಿಂದೆ. ಹಾ, ರೆಡಿಯಾ?
ಕೇಳಿ ಇವಾಗ ಇನ್ನೇನಾರು ಗೊತ್ತಾ ಕೇಳು.
ಇದು ಸ್ವಿಂಗ್ ಕೇಳಿದೆ, ಸ್ವಿಂಗು. ಹ್ಞೂ, ಇರು ಒಂದ್ ನಿಮಿಷ. ಅಲ್ಲ ಅಲ್ಲೇ ಅಲ್ಲೇ.
ಹಾ ಅಲ್ಲೇ, ಹಾ ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು. ಸ್ವಿಂಗ್.
ಸ್ವಿಂಗ್ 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 ಗೊತ್ತಾ? ಸ್ವಿಂಗು ಯಾವಾಗ ಗೊತ್ತು?
ಅಲ್ಲೇ.
ಅಲ್ಲ, ಅವ್ನು ಅನ್ಕೊಳ್ಳೋ ಸ್ವಿಂಗ್ ಇದಂತ.
ಹಾ.
ಸರಿ, ಆಯ್ತು, ಆಡ ಸ್ವಿಂಗ್. ಹಾ, ಸ್ವಿಂಗ್ ಇವಾಗ ಸ್ವಿಂಗ್ ಆಡ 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 ಆಡ.
ಮಾಮ.
ಹೊಡಿ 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 ಹೊಡಿಲ.
ತಗೋ.
ಔಟ್.
ತಗೊಳ್ಳೇಲೆ.
ಔಟ್ ಅಂಪೈರ್.
ಹ್ಮ್.
ಈ ಅಂಪೈರ್ ಮೋಸ.
ಅವನಿಗೆಲ್ಲ ಗೊತ್ತು, ಅದು ಔಟ್ ಆಗೋದ್ ಮಾತ್ರ ಗೊತ್ತು, ಸಿಕ್ಸ್ ಹಾಕೋದ್ ಮಾಡ್ತಾನೆ.
ಇರ, ಅಂಪೈರ್ ಕಾಸು ತಗೊಂಡವ್ರ ಅವ್ರ ಹತ್ರ.
ಅಂಪೇರೆ ಬಿಡ್ಸಿರೋದು ಅದಕ್ಕೆ.
ಇರ, ಗೂಗ್ಲಿ ಗೊತ್ತಾ? ಗೂಗ್ಲಿ. ಓ, ಎಲ್ಲ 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 ಇಲ್ಲಿ ಹೊಡಿ ಹೊಡಿ.
ಏ, ಇವನ್ ಬಾಲ್ ಮಾಡಕ್ಕೆ ಬರಲ್ಲ ಪಾಪ. ಅವನೇ ಎಲ್ಲ ನಿಂತಿದ್ರಿ, ಇವನೇ ಎಲ್ಲ ಹಾಕ್ತಾನೆ. ಆ.
ಅವನ್ ಹೆಂಗ್ ನಿಲ್ಬೇಕು? ಆಯ್ತು, ಏಯ್ ನಿಲ್ಲ, ಅಲ್ಲೇ ನಿಲ್ಲ.
ಏಯ್
ಸ್ಟಾಪ್. ಹಾ, ಆಡು. ನಾರ್ಮಲ್ ಬಾಲ್. ಹಾ, ಆಡ. ಎಲ್ಲೇ ಹೊಡ್ದ.
ಇರೋ ಇರೋ. ಹ್ಞೂ, ಹೊಡಿವಿರೋ.
ಗ್ಯಾಪ್ ಬೇಡವೆ ನೋಡಿಯಕ್ಕೆ?
ಎಂತ ಹೊಡಿತಾನೆ.
ಏ ಅವನೇನೋ ಸಿಕ್ಸ್ ಹೊಡ್ಬಿಟ್ಟು ಖುಷಿ ಪಟ್ಕೊತಾನೆ.
ರೆಡಿ. ಹಾ,
ಹಾಂ,
Next next, ready ready ready.
ಹೊಡೆ ಹೊಡೆ.
ಹೊಡಿಲ.
ಇರು, ಗ್ಯಾಪ್ ಬರ್ಲಿ.
ಗ್ಯಾಪ್ ಹತ್ತೆಲ್ಲ ಹೊಡಿತಾನೆ. ಅಲ್ಲ, ಅವ್ರ ಅವ್ರ ಕಡೆ ಅವ್ರು ಆಯ್ತು ಹೋಗು.
ರೂಮ್ ಹೊಟ್ಟೈತದು.
ಹೇಳಕ್ಕಾಗಲ್ಲ. ಇಲ್ಲ, ಅಪ್ಪನೂ ಇಲ್ಲೇ ಅವ್ರೆ, ತಾತನೂ ಇಲ್ಲೇ ಅವ್ರೆ, ಅಜ್ಜಿನೂ ಇಲ್ಲೇ ಅವ್ರೆ.
ನೆಕ್ಸ್ಟ್ ನೆಕ್ಸ್ಟ್ ಎಲ್ ಬಿ ಡಬ್ಲ್ಯೂ ಗೊತ್ತಾ ಅಂದ್ರೆ
ಯಾರನ್ನಂತ ಹೇಳಿ
ಹ್ಞೂ.
ಅಂತ ಎಲ್ಲಿ ರೂಮ್ ತೋರಿಸ್ತಾನೆ.
ಇವಾಗ ಕೇಳೋ ನಿನಗೆ ಗೊತ್ತಾ ಅಂತ ಕೇಳು.
ಹಲೋ ಹಲೋ
ಅಲ್ಲಿ ನಿಂದೆ ನಿಂದೆ ಹೋಗು ವೀರು. ಹಾ, ಅಲ್ಲೇ ನಿಂತ್ಕೋ ಸಾಕು. ಆ ಮಾಮನ ಕೇಳ್ತಾವ್ ನೋಡು. ಕೇಳು ಕೇಳು.
ಸ್ಲೋ ಆರ್ಮ್ ಗೊತ್ತಾ? ಸ್ಲೋ ಆರ್ಮ್, ಸ್ಲೋ ಆರ್ಮ್ ಗೊತ್ತಾ? ವೀರು, ಇಲ್ಲಿ ಕೇಳಿಸ್ಕೊ.
ಇಲ್ಲಿ ಮಾಮ ಕೇಳಿಸ್ಕೊ.
ಏಯ್, ಸ್ಲೋ ಆರ್ಮ್ ಗೊತ್ತಾ? ಆ? ಗೊತ್ತಾ ಗೊತ್ತಿಲ್ವಾ? ಬಾಲ್ ಗೊತ್ತಾ? ಸ್ಲೋ ಆರ್ಮ್ ಗೊತ್ತಾ? ಇದು ಎನರ್ಜಿ ಇಲ್ಲ ನೀರು ಆಗ್ತಾ ನೋಡ ಬಾಲ್.
ಹಾಕು ಬಾಲು
ಹೊಡೆ ಹೊಡೆ ಬೇಗ. ನೀನ್ ಹೊಡೆಯಷ್ಟು ನಾಳೆ ಆಗಿರ್ತದೆ. ಹ್ಮ್ ತಿರ್ ಅಲ್ಲೇನು ಕ್ರಿಕೆಟ್ ಆಡ್ತಾನೋ ಹಾಕಿ ಆಡ್ತಾನೋ?
ಮುಂದಕ್ಕೆ.
ತಿರ್ಗಿಸ್ಬಿಟ್ಟಲ್ಲ ಹಿಡ್ಕೊಂಡು ಹೋಗಿ ಹೊಡೆಯಕ್ಕೆ.
ಆಹಾ
ಹಾ, ತಾತ ಇಲ್ಲ ರೆಡಿಯಾ?
ಹಾ, ಬಾಲ್ ಬರ್ತೈತೆ, ಹೊಡಿ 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 ಹೊಡಿ. ಅದು ವಿಕೆಟ್ಗೆ ಹೋಗಿ ಬರೋಷ್ಟಲ್ಲಿ ಹೊಡಿತಿಲ್ಲ.
ಇರೋ, ಅದನ್ನ ಸ್ಟಡಿ ಮಾಡ್ಕೊಂಡು ಹೊಡಿತಾನೆ.
ಹತ್ರ ಬಂದು ಹೊಡಿಬೇಕಾದ್ರೆ ಎಲ್ಲೆಲ್ಲಿ ಹೊಡಿತಾರೆ ಗೊತ್ತಾಗಲ್ಲ.
ಅಯ್ಯೋ, ಒಂದ್ ಬಾಲ್ ಮುಂದಕ್ಕೆ ಹೋದ್ಮೇಲೆ ಹೊಡಿಯಲ್ಲ, ಮುಂದೆ ಹೋಗೋಗಿ ವಾಪಸ್ ಹಿಂದಕ್ಕೆ ಬರುವಾಗ ಹೊಡಿಯೋದು.
ಇವನ್ಗೇನ್ ಇವನ್ಗೇನ್ ಗೊತ್ತ ಹಾಕಿ?
ಈಗ ಕೇಳಿ, ಈಗ ಕೇಳ, ಅದೇನ್ ಗೊತ್ತಾ ಅಂತ.
ಹಾ, ಇದು ಸ್ಲೋ ಆರ್ಮ್ ಗೊತ್ತಾ? ಎಲ್ಲಿ? ಅಲ್ಲಿ ಎಲ್ಲಿ? ರೂಮ್ ರೂಮಲ್ಲಿ ಹೊಡಿ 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 ಹೊಡಿ. ಹಾ, ಅಲ್ಲ, ಹೊಡಿ ಮಾರ್ಯ. ಹೋಗಿ ಎತ್ಕೊಂಬ.
ಹೋಗ್ ಹೋಗ್ ಎತ್ಕೊ ಹೋಗು.
ನೀನೇ ನೀನೇ ಹೋಗಿ ಎತ್ಕೊಂಬ. ನನ್ ನೋಡ್ತಾವ, ನಾನು ಕೇಳ್ತಾನೆ.
ರೂಮಲ್ಲಿ ಗೊತ್ತಾಯ್ತು.
ಇವನ್ಗೆ ಏನ್ ಗೊತ್ತ?
ಆ್ಯಂಡ್ ನೋಡಿದ್ರಲ್ಲ, ನಿತಿನ್ ರಂಜು ಕೂಡ ಬಂದಿದ್ದರು. ಅವ್ರಿಗೂ ರಜಾ ಇತ್ತು ಅಂತ ಬಂದು ಒಂದಷ್ಟೊತ್ತು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋದರು. ನಮ್ಮನ್ಗೆ ಏನಂದರೆ ಈ ಥರ ನಗ್ನಗ್ತಾ ಮನೇಲಿದ್ದಾಗ ಅವರು ಒಂಚೂರು ಮರೀತಾರೆ, ಅವರು ಖುಷಿಯಾಗಿರ್ತಾರೆ ಅಂತ. ಒಂದೊಂದು ಸತಿ ಸಡನ್ನಾಗಿ ಅವರು ಬ್ಲ್ಯಾಂಕ್ ಔಟ್ ಆಗಿಬಿಡ್ತಾರೆ. ಸೊ ಅದನ್ನೆಲ್ಲ ಕಮ್ಮಿ ಮಾಡೋಕ್ಕೆ ಹಿಂಗೆ ಯಾರು ಹೊಸ್ದಾಗಿ ಇದ್ದರೆ ಮಾತಾಡಿಕೊಂಡು ಈ ಥರ ವೀರು ಜೊತೆ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾರೆ. ಒಂದು ರೀಸನ್ಗೆ ಚೆನ್ನಾಗಿ ಆಟ ಆಡ್ಕೊಂಡು ಹಾಕ್ಕೊಂಡಿದ್ರು. ಇವತ್ತಿನ ಡೇ ನಿಜವಾಗ್ಲೂ ಚೆನ್ನಾಗಿ ಹೋಯಿತು. ಆ್ಯಂಡ್ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಒಂದೇ ಒಂದು ರಿಕ್ವೆಸ್ಟ್, ಯಾರೂ ನೆಗೆಟಿವ್ ಕಮೆಂಟ್ ಹಾಕಿಲ್ಲ, ಬಟ್ ಮುಂದೆನೂ ಹಾಕಬೇಡಿ. ನಮ್ಮಪ್ಪ ನಮ್ಮಮ್ಮ ಎಲ್ಲ ಕಮೆಂಟ್ಸ್ ನೋಡ್ತಾ ಇರ್ತಾರೆ, ಅವ್ರಿಗೆ ಬೇಜಾರು ಮಾಡಬೇಡಿ ಈ ಟೈಮಲ್ಲಿ. ಇದು ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಅಂದ್ಕೊಳ್ಳಿ ಅಷ್ಟೇ. ಅಷ್ಟು ಬಿಟ್ಟು ನಾನು ತುಂಬಾ ಥ್ಯಾಂಕ್ಫುಲ್ ನಿಮ್ಮೆಲ್ಲರಿಗೂ. ಇದೇ ಥರ ನಿಮ್ಮ ಲವ್ ಆ್ಯಂಡ್ ಸಪೋರ್ಟ್ ಇರಲಿ. ಆ್ಯಂಡ್ ಅಷ್ಟೇ ನಾನು ಕೇಳೋದು. Thank you so much, lots of love. ನಾನು ಮತ್ತೆ ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. Thank you, thank you so much.